ನಾನು ಈ ವಾರ ನೋಡಿದ ಸಿನಿಮಾ ಕಾಂತಾರ ಅಧ್ಯಾಯ 1. ಇದು ದಂತಕತೆ. ನಿಜಕ್ಕೂ ಕಾಂತಾರ ಸಿನಿಮಾ ಬರುತ್ತೆ ಅಂತೇಳಿ ಸಾಕಷ್ಟು ಜನ ಕಾಯ್ತಾ ಇದ್ರು. ಅದ್ರ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳು ಕೂಡ ಇದ್ವು. ಹಾಗಾದರೆ ಈ ಕಾಂತಾರ ಏನು ರಿಲೀಸ್ ಆಗಿದೆ, ಈ ಕಾಂತಾರ ರಿಲೀಸ್ ಆದ ತಕ್ಷಣ ಒಂದಷ್ಟು ನಿರೀಕ್ಷೆಗಳು ಇದ್ವು ಜನಗಳಿಗೆ, ಹೇಗಿರುತ್ತೆ ಹೇಗೋ ಏನೋ ಅಂತ. ಆ ನಿರೀಕ್ಷೆಗಳನ್ನು ಹುಸಿ ಮಾಡುತ್ತಾ ಇಲ್ಲೋ ಅನ್ನೋ ಒಂದಷ್ಟು ಪ್ರಶ್ನೆಗಳು ಕೂಡ ಇದ್ವು. ಖಂಡಿತವಾಗಿಯೂ ಈ ಸಿನಿಮಾ ಯಾವುದೇ ನಿರೀಕ್ಷೆಯನ್ನು ಹುಸಿ ಮಾಡಲ್ಲ. ಯಾವ ನಿರೀಕ್ಷೆ ಇಟ್ಕೊಂಡಿದ್ರು ಅದಕ್ಕಿಂತ ದುಪ್ಪಟ್ಟು ನಿರೀಕ್ಷೆ ಇಟ್ಕೊಂಡು ಹೋದರೂ ತಪ್ಪಿಲ್ಲ ಅಂತಲೇ ಹೇಳ್ಬೋದು. ಒಂದೇ ಮಾತಲ್ಲಿ ಹೇಳೋದಾದರೆ ಕಳೆದ ಕಾಂತಾರಕ್ಕಿಂತ ಕಾಂತಾರ ಅಧ್ಯಾಯವನ್ನು ಏನಿದೆಯೋ ಹೊಸ ಅಧ್ಯಾಯನೇ ಬರೆದಿದೆ ಅಂತ ಹೇಳ್ಬೋದು. ಸೊ ಓವರಾಲ್ ಸಿನಿಮಾ ಬಗ್ಗೆ ಹೇಳೋದಾದರೆ ಇದೊಂದು ದೈವಿಕ ಸಿನಿಮಾ ಅಂತಲೂ ಹೇಳ್ಬೋದು. ಅದರಲ್ಲೂ ಕನ್ನಡದಲ್ಲಿ ಒಂದು ಹೊಸ ದಾಖಲೆ ಬರೆಯುವಂಥ ಸಿನಿಮಾ ಅಂತಲೂ ಕೂಡ ಹೇಳ್ಬೋದು. ಇನ್ನೊಂದು ಅರ್ಥದಲ್ಲಿ ಈ ಸಿನಿಮಾ ಬಹಳಷ್ಟು ಕುತೂಹಲ ಕೆರಳಿಸಿದಂಥ ಸಿನಿಮಾ. ಆರಂಭದಿಂದನೂ ಕೂಡ ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ಕಾದವರಿಗೆ ಖಂಡಿತವಾಗಿಯೂ ಈ ಸಿನಿಮಾ ಯಾವುದೇ ಒಂದು ರೀತಿಯ ಮೋಸ ಮಾಡಲ್ಲ ಅಂತಲೇ ಹೇಳ್ಬೋದು. ಸಿನಿಮಾ ಒಳಗಡೆ ಹೋಗಿ ಆರಂಭದಿಂದ ಕೊನೆಯವರೆಗೂ ಕೂಡ ಪ್ರೇಕ್ಷಕ ಅತ್ತಿತ್ತ ಅಲುಗಾಡದೆ ಈ ಸಿನಿಮಾನ ನೋಡ್ತಾನೆ. ಕಾರಣ ಇಷ್ಟೇ, ಸಿನಿಮಾದ ಗಟ್ಟಿತನ, ಸಿನಿಮಾದಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆಯ ಕಂಟೆಂಟ್. ಹಾಗೆ ನೋಡಿದ್ರೆ ಸಿನಿಮಾದ ಕತೆ ತುಂಬ ಸರಳ ಅಂತ ಹೇಳ್ಬೋದು. ಯಾಕಂದರೆ ಕಳೆದ ಏನು ನೀವು ಕಾಂತಾರ ನೋಡಿದರೆ ಅದು ಮುಂದುವರೆದ ಭಾಗನೋ ಅಥವಾ ಹಿಂದಿನ ಭಾಗನೋ ಅಂತ ಒಂದಿಷ್ಟು ಜನಗಳಿಗೆ ಕನ್ಫ್ಯೂಷನ್ ಇತ್ತು. ಆದರೆ ಒಂದು ಸ್ವಲ್ಪ ಹಿಂದಕ್ಕೆ ಹೋಗಿದ್ದಾರೆ. ಹಿಂದೆ ಏನೆಲ್ಲ ನಡೆದಿತ್ತು ಅನ್ನೋದೇ ಈ ಕಾಂತಾರದ ಮುಖ್ಯ ಕಥಾ ಹಂದರ ಅಂತಲೇ ಹೇಳ್ಬೋದು. ಇಲ್ಲಿ ಮೂರು ಆಯಾಮಗಳಲ್ಲಿ ಕತೆ ಸಾಗ್ತದೆ. ಆದರೆ ಆ ಎಲ್ಲವನ್ನು ಕೂಡ ಒಟ್ಟಿಗೆ ಸೇರಿಸಿ ಸಿನಿಮಾವನ್ನು ಕೊಂಡೊಯ್ದಿರುವಂಥ ಪ್ರಯತ್ನ ಇದೆಯಲ್ಲ, ನಿಜಕ್ಕೂ ಸಾರ್ಥಕ ಅಂತ ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ನಿರ್ದೇಶಕರ ಪ್ರಯತ್ನ ಇಲ್ಲಿ ಎದ್ದು ಕಾಣುತ್ತೆ. ಒಟ್ಟಾರೆ ಈ ಸಿನಿಮಾದ ಆಶಯ ತುಂಬ ಅದ್ಭುತವಾಗಿದೆ. ಸಿನಿಮಾ ನೋಡಿದವರಿಗೆ ಖಂಡಿತ ಇದೊಂದು ಬೇರೆ ರೀತಿಯ ಹೊಸ ಲೋಕಕ್ಕೆ ಕರ್ಕೊಂಡು ಹೋಗೋಂಥ ಸಿನಿಮಾ ಅಂತಲೇ ಹೇಳ್ಬೋದು. ಬಹಳಷ್ಟು ಜನಗಳಿಗೆ ಈ ಸಿನಿಮಾದ ದೈವಿಕದ ಬಗ್ಗೆ ನಂಬಿಕೆ ಇದ್ದಂಥವರಿಗಂತೂ ನಿಜವಾಗ್ಲೂ ಒಂದು ದೈವಿಕ ಸಿನಿಮಾ ನೋಡಿದಂಥ ಭಾವನೆ ಇಲ್ಲಿ ಕಾಣುತ್ತೆ. ಇನ್ನು ಸಿನಿಮಾದ ಕತೆ ಬಗ್ಗೆ ಹೇಳೋದಾದರೆ ತುಂಬ ಸರಳವಾದಂಥ ಒಂದು ಎಳೆ ಆಗಿದ್ದರೂ ಕೂಡ ಅದ್ಭುತವಾದಂಥ ಇತಿಹಾಸವನ್ನು ಸೃಷ್ಟಿಸುವಂಥ ಪ್ರಯತ್ನ ಇಲ್ಲಿ ಮಾಡಲಾಗಿದೆ. ರಿಷಬ್ ಶೆಟ್ಟಿ ಅವರು ಹೇಳುವ ಕಥೆಯ ಹೇಳುವ ರೀತಿ ಇದೆಯಲ್ಲ, ಅದು ತುಂಬಾ ಸೂಕ್ಷ್ಮವಾಗಿ ಹೇಳಿದರೂ ಕೂಡ ಅದ್ಭುತವಾಗಿ ಆ ಎಲ್ಲ ಕಂಟೆಂಟನ್ನು ಒಟ್ಟಿಗೆ ಸೇರಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿದ್ದ ವಿಷಯ ಏನಂತಂತಂದರೆ ಮೇಕಿಂಗ್. ಸಿನಿಮಾದ ಮೇಕಿಂಗು ಯಾವುದೇ ದೊಡ್ಡ ಬಜೆಟ್ನ ಅಥವಾ ಹಿಂದೆ ಬೇರೆ ಭಾಷೆಯ ನಾವು ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ, ಆ ಭಾಷೆಯ ಸಿನಿಮಾಗಳಿಗೆ ಹೋಲಿಸಿದರೆ ಸೊ ಕನ್ನಡದ ಕಾಂತಾರ ಏನು ಹೊಸ ಚಾಪ್ಟರ್ ಏನು ಇದೆ, ನಿಜಕ್ಕೂ ಒಂದು ಹೊಸ ಅಧ್ಯಾಯ ಬರೆದಿದೆ ಅಂತಲೇ ಹೇಳ್ಬೋದು. ಸಿನಿಮಾ ನಾವು ಹೇಳೋದಕ್ಕಿಂತ ನೀವು ಕಣ್ ತುಂಬಿಕೊಂಡ್ರೆ ನಿಜವಾಗ್ಲೂ ನಿಮಗೆ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾಗಿ ಮೇಕಿಂಗ್ ಮಾಡಿದ್ದಾರೆ ಅಂತೇಳಿ. ಅಂದರೆ ಸಿನಿಮಾವನ್ನು ಸುಲಭವಾಗಿ ನಾವು ನೋಡಿ ಹೇಳ್ಬಿಡ್ತೀವಿ ಅದು ಚೆನ್ನಾಗಿದೆ ಇದು ಚೆನ್ನಾಗಿಲ್ಲ ಅಂತ. ಆದರೆ ಅದರ ಹಿಂದೆ ಎಷ್ಟು ಶ್ರಮ ಇದೆ ಅನ್ನೋದನ್ನು ಈ ಸಿನಿಮಾದಲ್ಲಿ ಪ್ರತಿ ಫ್ರೇಮ್ನಲ್ಲೂ ಕೂಡ ಕಾಣ್ತಾ ಹೋಗ್ತದೆ. ಇನ್ನು ಮೊದಲರ್ಧ ಸಿನಿಮಾ ತುಂಬ ಸರಳ ಅನಿಸುತ್ತೆ. ಅಂದರೆ ನೋಡಿದವರಿಗೆ ಇದು ಯಾವುದೋ ಒಂದು ಹುಲಿಯ ಕತೆ ಹೇಳ್ತಾ ಇದ್ದಾರಾ ಅನ್ನೋ ಭಾವನೆ ಬರ್ಬೋದು. ಆದರೆ ಹುಲಿಯ ಹಿಂದಿನ ರಹಸ್ಯ ಸಾಕಷ್ಟು ಇತಿಹಾಸವನ್ನು ಕೆದಕ್ತಾ ಹೋಗುತ್ತೆ. ಸೆಕೆಂಡ್ ಹಾಫು ನಿಮಗೆ ಸಿನಿಮಾದ ಇಡೀ ಒಟ್ಟಾರೆ ಆಶಯ ಅಲ್ಲಿ ಕಾಣುತ್ತೆ. ಇಡೀ ಸಿನಿಮಾದ ಗಟ್ಟಿತನ ನಿಮಗೆ ಕಾಣದೆ ಸೆಕೆಂಡ್ ಹಾಫಲ್ಲಿ. ಸೆಕೆಂಡ್ ಹಾಫ್ ನಿಜಕ್ಕೂ ಆ ಸಿನಿಮಾದ ಒಬ್ಬ ಪ್ರೇಕ್ಷಕನನ್ನು ಕೂಡ ಆ ಕಡೆ ಈ ಕಡೆ ಅಲ್ಲಾಡ್ಸಲ್ಲ. ಏನು ಅಷ್ಟು ಹೊತ್ತು ಕೂತಿರ್ತಕ್ಕಂಥ ಪ್ರೇಕ್ಷಕನಿಗೆ ಒಂದು ಒಳ್ಳೆಯ ದಸರಾ ಹಬ್ಬದ ಊಟ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಇಲ್ಲಿ ಪ್ರತಿಯೊಂದು ಫ್ರೇಮನ್ನು ಕೂಡ ಇಲ್ಲಿ ಬಳಸ್ಕೊಂಡು ಸಿನಿಮಾನ ನೋಡುವಂಥ ಅಥವಾ ಸಿನಿಮಾವನ್ನು ಕಾಡುವಂಥ ಪ್ರಯತ್ನವನ್ನು ಇಲ್ಲಿ ಒಟ್ಟಾರೆ ಆ ಟೀಮ್ ಮಾಡಿದೆ ಅಂತಲೇ ಹೇಳ್ಬೋದು. ಇನ್ನು ಅದ್ಭುತವಾಗಿ ಕತೆ ಹೆಣೆದಿರ್ತಕ್ಕಂಥ ರಿಷಬ್ ಶೆಟ್ಟಿ ಇಲ್ಲಿ ಎರಡು ಥರದ ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಒಂದು ಕಾಂತಾರ ಅಂದರೆ ಒಂದು ಕಾಡಿನ ಕತೆ, ಅಲ್ಲಿ ವಾಸ ಮಾಡತಕ್ಕಂಥ ಜನ, ಮತ್ತು ಇನ್ನೊಂದು ಕಾಡಿನ ಆಚೆ ಇರ್ತಕ್ಕಂಥ ಒಬ್ಬ ಅರಸ. ಆ ಅರಸ ಆಳ್ವಿಕೆಯಲ್ಲಿ ಏನೆಲ್ಲ ನಡೀತು, ಆ ಕಾಡಿನ ಜನ ಆ ಅರಸರ ನಡುವೆ ಇರ್ತಕ್ಕಂಥ ಬಾಂಧವ್ಯ ಹೇಗಿರುತ್ತೆ, ಆಮೇಲೆ ಆ ಇಬ್ಬರ ನಡುವೆ ಏನೆಲ್ಲ ಆಗುತ್ತೆ, ಆ ಘರ್ಷಣೆ ಆದಾಗ ಯಾರೆಲ್ಲ ನೋವನ್ನು ಅನುಭವಿಸ್ತಾರೆ, ಇದು ಬಹಳ ವಿಶೇಷವಾಗಿ ಹೇಳ್ತಾ ಹೋಗ್ತಾರೆ. ಇವೆರಡರ ನಡುವೆ ಇನ್ನೊಂದು ಒಂದು ಜನಾಂಗ ಕೂಡ ಅದೇ ಕಾಡಲ್ಲಿ ವಾಸ ಮಾಡುತ್ತೆ. ಸೊ ಅದು ಆ ವರ್ಗ, ಇವೆರಡು ವರ್ಗ ಜೊತೆಗೆ ಯಾವ ರೀತಿಯ ಸಂಘರ್ಷಕ್ಕೆ ಇಳಿಯುತ್ತೆ ಅನ್ನೋದು ಸಿನಿಮಾದ ಮತ್ತೊಂದು ಅಂಶ ಅಂತಲೇ ಹೇಳ್ಬೋದು. ಒಟ್ಟಾರೆ ಇಲ್ಲಿ ಸಿನಿಮಾ ನೋಡೋರಿಗೆ ಕುತೂಹಲದ ಜೊತೆಗೆ ಒಂದಿಷ್ಟು ತಿರುವುಗಳು ಕೂಡ ಅಲ್ಲಿ ಕಾಣ್ತಾ ಹೋಗ್ತದೆ. ಇಡೀ ಸಿನಿಮಾವನ್ನು ಆವರಿಸಿರುವುದು ರಿಷಬ್ ಶೆಟ್ಟಿ. ಸೊ ರಿಷಬ್ ಶೆಟ್ಟಿ ಅವರ ಅಭಿನಯದ ಬಗ್ಗೆ ಹೇಳಲೇಬೇಕು. ಅವರ ಒಟ್ಟಾರೆ ಇಷ್ಟು ವರ್ಷದ ಶ್ರಮ ಈ ಸಿನಿಮಾದಲ್ಲಿ ಎದ್ದು ಕಾಣ್ತದೆ ಅಂತಲೇ ಹೇಳ್ಬೋದು. ಅವರು ಇಲ್ಲಿ ಪ್ರಮುಖವಾಗಿ ಮೊದಲ ಕಾಂತಾರದಲ್ಲಿ ಏನು ನೀವು ನೋಡಿದ್ರಿ ಅದಕ್ಕಿಂತ ಅದ್ಭುತವಾಗಿ ಇಲ್ಲಿ ನಟನೆಯಲ್ಲಿ ಅವರು ಗುರ್ಸ್ಕೊಳ್ತಾ ಹೋಗ್ತಾರೆ. ಇನ್ನು ಓವರಾಲ್ ಆಗಿ ಕಥೆಯ ಸಂಭಾಷಣೆ ಬಗ್ಗೆನೂ ಮಾತಾಡಬೇಕು. ಸಂಭಾಷಣೆ ಪ್ರಾದೇಶಿಕ ಭಾಷೆ ಅಂದರೆ ನೀವು ಮಂಗಳೂರು ಭಾಷೆ ಏನಿದೆ ಅದೇ ಭಾಷೆನ ಇಲ್ಲಿ ಅಳವಡಿಸಲಾಗಿದೆ. ಆ ಭಾಷೆ ಕೇಳೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಆ ಸಿನಿಮಾದ ಪ್ರತಿಯೊಂದು ದೃಶ್ಯ ಕೂಡ ನಿಮಗೆ ನೋಡೋಕ್ಕೆ ಒಂದು ರೀತಿಯ ಖುಷಿ ಕೊಡುತ್ತೆ. ಅಷ್ಟು ಅದ್ಭುತವಾಗಿ ಕ್ಯಾಮ್ರಾ ಕೆಲಸ ಕೂಡ ಇಲ್ಲಿ ಮಾಡಲಾಗಿದೆ. ಇನ್ನು ಉಳಿದಂತೆ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳೋದಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇಲ್ಲಿ ಗಮನಿಸಲೇಬೇಕಾದದ್ದು. ಅಷ್ಟು ರೀತಿಯಾಗಿ ಇಲ್ಲಿ ಅವರ ಪಾತ್ರವನ್ನು ಕಾಣಿಸ್ಕೊಂತ ಹೋಗ್ತಾರೆ. ಅಂದರೆ ಇಲ್ಲಿ ಮಲಯಾಳಂ ನಟ ಜಯರಾಮ್ ಆಗಿರ್ಬೋದು, ಆಮೇಲೆ ರುಕ್ಮಿಣಿ ವಸಂತ್ ಆಗಿರ್ಬೋದು, ಅವರದೇ ಆದಂಥ ಪಾತ್ರಗಳ ಮೂಲಕ ಇಲ್ಲಿ ಗಮನ ಸೆಳೀತಾರೆ. ಮುಖ್ಯವಾಗಿ ಹೇಳಬೇಕಂದ್ರೆ ಒಂದಷ್ಟು ಪಾತ್ರಗಳು ಇಲ್ಲಿ ತೂಕವನ್ನು ಹೆಚ್ಚಿಸ್ತಾ ಹೋಗ್ತವೆ. ಬಲರಾಜ್ ವಾಡಿ ಇದ್ದಾರೆ, ಅವರ ಪಾತ್ರ ಆಗಿರ್ಬೋದು. ಉಳಿದಂತೆ ಬರುವ ಬೇರೆ ಬೇರೆ ಕಾಡಿನ ವರ್ಗದ ಜನರು ಕೂಡ ಇಲ್ಲಿ ಕಾಣಿಸ್ಕೊಂತ ಹೋಗ್ತಾರೆ. ಪ್ರತಿಯೊಂದು ಪಾತ್ರನೂ ಕೂಡ ಇಲ್ಲಿ ಅದಕ್ಕೆ ತನ್ನದೇ ಆದಂಥ ಛಾಪನ್ನು ಮೂಡಿಸ್ತಾ ಹೋಗ್ತಾರೆ. ಮುಖ್ಯವಾಗಿ ನೀವು ಗಮನಿಸಬೇಕಾಗಿದ್ದು ಈ ಸಿನಿಮಾದ ಒಂದಷ್ಟು ಯುದ್ಧದ ಸನ್ನಿವೇಶಗಳು. ಯುದ್ಧ ಯಾಕೆ ಬರುತ್ತೆ ಅನ್ನೋದಕ್ಕೂ ಅಲ್ಲೊಂದು ಪಾಯಿಂಟ್ ಇದೆ, ಅದನ್ನು ನೀವು ಸಿನಿಮಾದಲ್ಲೇ ನೋಡಬೇಕು. ಎಲ್ಲವನ್ನು ಇಲ್ಲೇ ಹೇಳಿದರೆ ಆ ಸಿನಿಮಾ ನಿಮಗೆ ರುಚಿಸೋದಿಲ್ಲ. ಆದರೆ ಯುದ್ಧದ ಕೆಲವು ದೃಶ್ಯಗಳನ್ನು ನೋಡಿದಾಗ ನಿಮಗೆ ಯಾವುದೋ ಬೇರೆ ಸಿನಿಮಾದ ಛಾಯೆ ಕಾಣ್ಬೋದು. ಒಂದಿಷ್ಟು ಮೊದಲಾರ್ಧದಲ್ಲಿ ಬರ್ತಕ್ಕಂಥ ಒಂದಿಷ್ಟು ಸನ್ನಿವೇಶಗಳನ್ನು ನೋಡಿದಾಗ ಅದು ಕೂಡ ಇದೆಲ್ಲೋ ಬೇರೆ ಸಿನಿಮಾದ ಛಾಯೆ ಬರ್ತಾ ಇದೆಯಾ ಅಂತ ಅನಿಸಿದರೂ ಕೂಡ, ಆದರೆ ಅವೆಲ್ಲರ ಛಾಯೆಗಳನ್ನು ಬದಿಗೊತ್ತಿ ಕಾಂತಾರ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುವಂಥ ಸಿನಿಮಾ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆ ಬರೆದಂಥ ಕಾಂತಾರ ಮತ್ತೊಂದು ದಾಖಲೆ ಬರೆದಿದೆ. ನಿಮಗೇನು ಮೊದಲ ಕಾಂತಾರ ನೋಡಿದ್ರಿ, ಅದನ್ನು ಮರೆಸುವಂತಹ ಎಲ್ಲ ತಾಕತ್ತು ಈ ಕಾಂತಾರ ಅಧ್ಯಾಯ 1ಕ್ಕಿದೆ. ಸೊ ಇಡೀ ಸಿನಿಮಾದ ಆಶಯ ನಿಜಕ್ಕೂ ಚೆನ್ನಾಗಿದೆ. ಒಂದಂತೂ ಅರ್ಥ ಮಾಡ್ಕೊಳ್ಳೇಬೇಕು, ಸಿನಿಮಾ ನೋಡಿದ್ರು ನಿಜಕ್ಕೂ ಒಂದು ದೈವಿಕ ಭಾವನೆಯಿಂದನೇ ಹೊರಗೆ ಬರ್ತಾರೆ. ಸೆಕೆಂಡ್ ಹಾಫಲ್ಲಿ ರಿಷಬ್ ಶೆಟ್ಟಿ ಅವರು ಆವರಿಸ್ಕೊಂಡಿರುವ ರೀತಿ, ಅವರ ನಟನೆ ಮತ್ತು ಅವರ ಹಾವಭಾವ ಎಲ್ಲವೂ ಕೂಡ ಸಿನಿಮಾದ ತೂಕವನ್ನು ಹೆಚ್ಚಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಪಾತ್ರ ಕೂಡ ಇಡೀ ಸಿನಿಮಾದ ವೇಗವನ್ನು ಹೆಚ್ಚಿದೆ ಅಂತ ಹೇಳ್ಬೋದು. ಸಿನಿಮಾದ ಮತ್ತೊಂದು ಹೈಲೈಟ್ ಅಂತಂದರೆ ಸಂಗೀತ. ಸಂಗೀತ ಅಜನೀಶ್ ಲೋಕನಾಥ್ ಅವರು ಬ್ಯಾಕ್ಗ್ರೌಂಡ್ ಸ್ಕೋರು ನಿಜಕ್ಕೂ ಆ ಕತೆಗೆ ಪೂರಕವಾಗಿ ಮಾಡಿದ್ದಾರೆ. ಇನ್ನು ಕ್ಯಾಮರಾ ಕೈ ಚಳಕ ಕೂಡ ಅಷ್ಟೇ ಅದ್ಭುತವಾಗಿದೆ. ಮತ್ತೊಂದು ಈ ಸಿನಿಮಾದ ವಿಶೇಷ ಏನಂತಂದರೆ ಆ ಸಿನಿಮಾದ ಕಲಾ ನಿರ್ದೇಶನ ಇಡೀ ಸಿನಿಮಾ ಸೆಟ್ನಲ್ಲಿ ಮಾಡಲಾಗಿದೆ. ಆ ಸೆಟ್ ನೋಡಿದವರಿಗೆ ಇದು ಯಾವುದೋ ಒಂದು ಹೊಸ ಲೋಕನೇ ಸೃಷ್ಟಿಸಿದರೇನೋ ಅನ್ನೋ ರೀತಿಯಾಗಿ ಆ ಸೆಟ್ ಕೆಲಸ ಇಲ್ಲಿ ನಡೆದಿದೆ. ಒಟ್ಟಾರೆಯಾಗಿ ಕಾಂತಾರ ಚಾಪ್ಟರ್ ಏನು 1 ಬಂದಿದೆ, ಇದು ನಿಜಕ್ಕೂ ಹೊಸ ಅಧ್ಯಯನ ಬರೆದಿದೆ ಅಂತ ಹೇಳ್ಬೋದು. ಕನ್ನಡ ಚಿತ್ರರಂಗದಲ್ಲಿ ಕನ್ನಡ ಸಿನಿಮಾಗಳ ಬಗ್ಗೆ ಸಾಕಷ್ಟು ಜನ ಹೊರಗಡೆಯಿಂದ ಮಾತಾಡ್ತಿದ್ದವರು ಈ ಸಿನಿಮಾದ ಬಗ್ಗೆ ಮತ್ತಷ್ಟು ಜೋರಾಗಿ ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಕಾಂತಾರ ಪ್ರತಿ ಜನಗಳಿಗೂ ಪ್ರತಿ ಒಂದು ವರ್ಗಕ್ಕೂ ಇಷ್ಟವಾಗುವಂಥ ಸಿನಿಮಾ ಅಂತಲೇ ಹೇಳ್ಬೋದು. ಕನ್ನಡದಲ್ಲಿ ಮತ್ತೊಂದು ಮೈಲುಗಲ್ಲು ಸಾಧಿಸುವಂಥ ಎಲ್ಲ ಲಕ್ಷಣಗಳು ಈ ಸಿನಿಮಾದಲ್ಲಿ ಇವೆ ಅಂತಲೇ ಹೇಳ್ಬೋದು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.